ಬೆಳೆದ ಅಸಂಖ್ಯಾತರ ಕರುಣದೊಳಗೆ ಭಾವವೆಂಬ ಹಾಲು, ಸುಜ್ಞಾನವೆಂಬ ತುಪ್ಪ, ಪರಮಾರ್ಥವೆಂಬ ಸಕ್ಕರೆ ಇಕ್ಕಿದಿರಿ. ಸೈವಲ್ಪ ಗಂಡಂಗೆ ಕೊಟ್ಟಿರಿ. ಗಂಡನಾಮದ ಕಳುಹಲಿ ಅಸಂಖ್ಯಾತ ಶರಣ ಎಂದು ಬಂದಿರಿ. ನಿಮ್ಮ ಬಂಡೆಗೆ ಹೂವು ಹುಲ್ಲ ಅವತರಿಸಿ ಅವತರಿಸಿ ನಿಮ್ಮೆಲ್ಲರಿಗೆ ಶರಣ ಶರಣ. ಬಸವಾದಿ ಶಿವಶರಣನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಗದಿ ರೋಣ ಮಹಾನಗರದಲ್ಲಿ ಎಸ್ ಆರ್ ಪಾಟೀಲ್ ಪ್ರತಿಷ್ಠಾನ ರೋಣ್, ಮಾತೋಶ್ರೀ ಬಸಮ್ಮನವರ ಸಂಗನಗೌಡ ಪಾಟೀಲ್ ಪುಣ್ಯಸ್ಮರಣದ ಸಮಿತಿ ರೋಣ್, ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆ ರೋಣ್ ಹಾಗೂ ಸಮಸ್ತ ನಾಗರಿಕರ ಪರವಾಗಿ ಗೌರವ ಸನ್ಮಾನ. ಯಾರು ಗೌರವ ಸನ್ಮಾನ? ನಮ್ಮ ಬಿ ಎಸ್ ಪಾಟೀಲ್ ಗೌರವ ಸನ್ಮಾನ. ಹಾಗೆ ಇವತ್ತಿನ ಕಾರ್ಯಕ್ರಮ ನಿಜವಾಗಿ ಕಾರ್ಯಕ್ರಮ ಎಲ್ಲ ಪೂಜ್ಯರಲ್ಲಿ ಶರಣಂದು ಇದೊಂದು ಅಪೂರ್ವ ಸಂಗಮ. ಇವತ್ತು ಕಾರ್ಯಕ್ರಮ ಅಪೂರ್ವ ಸಂಗಮ ಇದೆ. ಈ ಸಂಗಮ ಮತ್ತೆ ಎಲ್ಲಿ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಕಾಣಬೇಕು ರೋಣದಾಗ ಮತ್ತೆ ಎಲ್ಲಿ ಕಾಣಲಿಕ್ಕೆ ಸಾಧ್ಯವಿಲ್ಲ ಈ ಸಂಗಮವನ್ನು. ಇವತ್ತು ವಿಶೇಷವಾದ ಈ ಕಾರ್ಯಕ್ರಮದಲ್ಲಿ ಬಹಳ ಜನ ಮಾತನಾಡಿದ್ರು ಈಗಾಗಲೇ. ನಾನು ಎಲ್ಲ ನೋಡಿದ್ದೆಲ್ಲ ಬಹುತೇಕ ಈ ರೋಣದಲ್ಲಿರ್ತಕ್ಕಂಥ ರಾಜೀವ್ ಗಾಂಧಿ ಇತಿಹಾಸ ಸಂಸ್ಥೆ ಇದೆಯಲ್ಲ, ಈ ಟೈಮ್ ನಮ್ಮ ಈ ಈ ಈ ರಾಜ್ಯದ ಜಿಲ್ಲೆಯಲ್ಲಿ ಮತ್ತೆ ಎಲ್ಲಿ ಇಲ್ಲಿ ಕಾಣಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಇವತ್ತು ಕಾರ್ಯಕ್ರಮದ ಹಿರಿಯರಾಗಿರ್ತಕ್ಕಂಥ ನಮ್ಮ ಆರ್ ಎಸ್ ಪಾಟೀಲ್ ಅವರೇ, ಬಿ ಎಸ್ ಪಾಟೀಲ್ ಅವರೇ, ನಮ್ಮ ನಾಡಿನ ಅಭಿವೃದ್ಧಿಗಾಗಿ ಶ್ರಮಿಸ್ತಕ್ಕಂಥ ನಮ್ಮ ತಾಲೂಕಿನ ಅಧ್ಯಕ್ಷ ಶಾಸಕರಾಗಿರ್ತಕ್ಕಂಥ ಬಿ ಎಸ್ ಪಾಟೀಲ್ ಅವರೇ, I S Patil ಅವರೇ, ಆಗಮಿಸಿ ಯಾವತ್ತು ಯಾವಾಗದವರೇ, ನಮ್ಮ ಹುಂದೂರು ತಾಲೂಕು ಮಾಜಿ ಶಾಸಕರಾಗಿರ್ತಕ್ಕಂಥ ದೊಡ್ಡನಗೌಡ್ರೆ, ಮಹಾಜನಗಳೇ ಮಾತೇರೆ. ಈಗ ಸಮಯ ಬಹಳ ಆಗಿದೆ, ಒಂದ್ ಎರಡು ತಾಸು ಮಾತಾಡ್ತಾರೆ, ಸ್ವಲ್ಪ ಆಗಿದೆ ಈಗಾಗಲೇ. ಅದಕ್ಕೆ ಅಕ್ಕ ಮಹಾದೇವಿ ಒಂದು ಮಾತು ಹೇಳಿ, ಏನ್ ಹೇಳಿದ್ದು? ಶಿವನೇ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ ಅಂತ ಅಕ್ಕ ಮಹಾದೇವಿ ತನ್ನ ವಚನದ ಹೇಳಿದ್ರು. ನಮ್ಮ ಬಸಮ್ಮ ತಾಯಿಯವರು ನನ್ನ ಮಕ್ಕಳು ಹೇಗಾಗಬೇಕು, ಇಂಥವ್ರು ಆಗ್ಬೇಕು ಅನಂತ ಕಾಲ ತಪಸ್ಸಿದ್ದೆ ನೋಡ ಅಂತ ಹೇಳಿ ಬಸಮ್ಮ ತಾಯಿಯವರು ತಪಸ್ಸು ಮಾಡಿದ್ರು. ಅದಕ್ಕೆ ಇಂತಿಂತ ಮಕ್ಕಳು ಹುಟ್ಟಾಗಿರೋದೆಲ್ಲ ಆರ್ ಎಸ್ ಪಾಟೀಲ್ ಅಂತವ್ರು, ಬಿ ಎಸ್ ಪಾಟೀಲ್ ಅಂತವ್ರು, ಜಿ ಎಸ್ ಪಾಟೀಲ್ ಅಂತವ್ರು, I S Patil ರತ್ನಗಳು ಹೇಗಿರುವ ಮಕ್ಕಳಂದ್ರೆ ಮಕ್ಕಳು ಹೇಗೆ ಇರಬೇಕು, ಮಕ್ಕಳು ಹೆಕ್ಕಳಾಗಬಾರ್ದು, ಮಕ್ಕಳು ರಕ್ತತ್ರ ರತ್ನಗಳ ಮಕ್ಕಳು. ಅದಕ್ಕಂತ ದೃಷ್ಟಿಯಿಂದ ಎಂಥ ಕೆಲಸ ಮಾಡಿದ್ರು ಅಮ್ಮ ತಾಯಿ ಬಸಮ್ಮ ತಾಯಿ. ನಾನು ಇಪ್ಪತ್ತೊಂದು ತಪ್ಪಿಸಿ ನಾನು ಅವತ್ತಿನ ಎಲ್ಲ ಕಲ್ತು ನಾನು ಬಂದಿದ್ದೀನಿ. ಅದಕ್ಕೆ ಇವತ್ತು ಇಷ್ಟೆಲ್ಲ ಮುಂದಕ್ಕೆ ಬಂದಾರ ಆರ್ ಎಸ್ ಅವರು, ಬಿ ಎಸ್ ಅವರು, ಜಿ ಎಸ್ ಅವರು, I S ಅವರು ಮುಂದಕ್ಕೆ ಬಂದಾರಂದ್ರೆ ಇದಕ್ಕೇನಂದ್ರೆ ಮುಖ್ಯವಾಗಿ ತನ್ನ ಸಂಸ್ಕಾರ ಕೊಟ್ಟಂತ ಮಹಾತಾಯಿ ಬಸಮ್ಮ ತಾಯಿ ಸಂಸ್ಕಾರದ ಮುಖ್ಯ ಹೊರತು ಮತ್ತೊಂದು ಅಲ್ಲ ಅಲ್ಲ. ಆಕೆ ಮಾಡಿ ತಪಸ್ಸಿನ ದ್ಯೋತಿಕವಾಗಿ ಇಷ್ಟೆಲ್ಲ ಮುಂದಕ್ಕೆ ಬಂದಿರೋಲ್ಲ. ಅದಕ್ಕಂತ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಬಂದಿದ್ವಿ, ಹೆಚ್ಚ ಕೂಡಿದೀವಲ್ಲ. ಇವತ್ತು ನಮ್ಮ ಬಿ ಎಸ್ ಪಾಟೀಲ್ಗೆ ನಾಡ ಪ್ರಶಸ್ತಿ ಕೊಟ್ಟಿದ್ದಾರೆ, ಕೆಂಪೇಗೌಡ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದಕ್ಕೆ ಇದು ಅಲ್ಲಿದ್ದ ಬೆಂಗಳೂರಾಗ, ತುಮಕೂರು ಇದ್ದಿಲ್ಲ, ಮೈಸೂರು ಇದ್ದಿಲ್ಲ, ನಮ್ಮ ರೋಣಕ್ಕೆ ಯಾಕೆ ಬರ್ಬೇಕು, ಇಷ್ಟು ದೂರ ಯಾಕೆ ಬಂದ ಪ್ರಶಸ್ತಿ ಅಂದ್ರೆ ಬಸಮ್ಮ ತಾಯಿ ಮಹಾ ತಪಸ್ಸು ಹೊತ್ತು ಮತ್ತೆ ಬೇರೆ ಒಂದು ಅಲ್ಲ ಅಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಎಂಥ ಮಕ್ಕಳು ಎಲ್ಲ ಪಂಚ ಪಾಂಡವರು ಇವರು. ಕುಂತಿ ಉತ್ತ ಉತ್ತಮ ಸಂಸ್ಕಾರ ಕೊಟ್ಟರು ಮಕ್ಕಳಿಗೆ, ಉತ್ತಮ ಸ ಗಾಂಧಾರಿ ಚಲೋ ಸಂಸ್ಕಾರ ಕೊಟ್ಟರು ಮಕ್ಕಳಿಗೆ, ಆ ಕೌರವರಿಗೆ ಬರೀ ಕೆಟ್ಟ ಸಂಸ್ಕಾರ ಕೊಟ್ಟರು. ಆದ್ರೆ ಇಲ್ಲೇ ಪಾಂಡವರು ಉತ್ತಮ ಸಂಸ್ಕಾರ ಬೆಳೆದ್ರು. ಇವ್ರು ಪಂಚ ಪಾಂಡವರು ಇವರು. ಹಾ ಧರ್ಮರಾಜ ಆರ್ ಎಸ್ ಪಾಟೀಲ್, ಹಾ ಮತ್ತಿದೆಲ್ಲ ಭೀಮ ಬಿ ಎಸ್ ಪಾಟೀಲ್ರು, ನಮ್ಮ ಆರ್ G S Patil, ಎಲ್ಲ ಶ್ರೇಷ್ಠವಂತ ವ್ಯಕ್ತಿಗಳೆಲ್ಲ ಇವರು. ಅದಕ್ಕೆ ಸಂಸ್ಕಾರ ಬಹಳ ಮುಖ್ಯ. ನಮ್ಮ ಬಸಮ್ಮ ತಾಯಿಯವರು ತಪಸ್ ಮಾಡಿ ನನ್ನ ಮಕ್ಳು ಹಿಂಗಾಗಬೇಕು ಇಂಥವ್ರು ಬಹುಕಾಲ ತಪಸ್ಸು ಮಾಡಿ ಮಾಡಿದಂಥ ಅವ್ರ ತಪಸ್ಸಕ್ತಿ ಇವತ್ತಿನ ಅದಕ್ಕೆ ಇಷ್ಟೆಲ್ಲ ಬಂದ್ರೆ ನೀವೆಲ್ಲ ಅವ್ರ ತಪಸ್ಸಕ್ತಿ ಪ್ರತಿಫಲವಾಗಿ. ಅದಕ್ಕೆ ಮಕ್ಕಳು ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಶ್ರೇಷ್ಠವಾದ ಸಂಸ್ಕಾರ ಕೊಡ್ಬೇಕು. ಅದಕ್ಕೆ ಹತ್ತು ಮಂದಿ ನೂರು ಮಂದಿ ಹೇಳಿದ್ಕಿಂತ ಒಬ್ಬನ ಹೇಳಿದ್ರು ಒಬ್ಬರೇ ಇಬ್ಬರು ಇದ್ರೆ ಸಾಕು. ವರಮೇಕೋ ಗುಣಿ ಪುತ್ರ ನಚ ಮೂರ್ಖಸ್ಯ ತಾನಪಿ ಏಕಶ್ಚಂದ್ರೋ ತಮೋ ಹಂತಿ ನಚ ತಾರಾ ಗಣೋದಿತ. ನೂರಾರು ಮಂದಿ ಮಕ್ಕಳು ಹೇಳಿದ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ಈ ನಮ್ಮದ ಈ ಮಕ್ಕಳು R S Patil, B S Patil, G S Patil ಇಂಥ ಮಕ್ಕಳಿದ್ರೆ ಸಾಕು. ನಮ್ಗೆ ಎಂಥ ಮಕ್ಕಳು ತಗೊಂಡು ನಾವೇನ್ ಮಾಡೋದು? ಅದಕ್ಕೆ ಬಸಮ್ಮ ತಾಯಿ ಉತ್ತಮ ಸಂಸ್ಕಾರ ಇಂಥ ಶ್ರೇ ಮಕ್ಕಳನ್ನ ಹಂದಾರಲ್ಲ. ಅದಕ್ಕೆ ಅದ್ರ ದೃಷ್ಟಿಯಿಂದ ಈ ನಾಡೇ ಒಂದು ಸುಭಿಕ್ಷ. ಇವತ್ತು ಕೂಡ್ತಕ್ಕಂಥ ಅಪೂರ್ವ ಸಂಗಮದೊಳಗೆ ನಮ್ಮ ಬಿ ಎಸ್ ಪಾಟೀಲ್ ವಿಶೇಷವಾದಂಥ ಕರ್ನಾಟಕ ಸರ್ಕಾರ ಒಂದು ನಮ್ಗೆ ಕೊಟ್ಟು ಎಲ್ಲ ಮಾಡಿ ಕಳಿಸಿದ. ಅದು ಆ ನಾಡಿಗಿಲ್ವಾ ಅಲ್ಲಿ ನಿಂತಕ್ಕ ಮಾತು ಎಲ್ಲಿ ಋಣ ತಕ್ಕ ಮಾತಿ ನಾಡಗೌಡರ ಪ್ರಶಸ್ತಿ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಬಹಳ ಸಂತೋಷ ಪಡ್ತಕ್ಕಂಥದ್ದು. ಎಂಥ ಸಂಸ್ಥೆ ಇದು. ನಮ್ಮ ಜಿ ಎಸ್ ಪಾಟೀಲ್ ಎಷ್ಟು ಕೆಲಸ ಮಾಡ್ಯಾರ, ಏನ್ ಮಾಡಿ ಈ ಸಮುದ್ರ ಅದ್ಭುತ ಸಮುದ್ರ ಸಾಗರದ ಐತೆಲ್ಲ. ಇವತ್ತ ಪಂಚಕರ್ಮ ಪಂಚಕರ್ಮದ ಉದ್ಘಾಟನೆ ಮಾಡಿದ್ವಿ, ಆಯುರ್ವೇದ ಔಷಧಿ ಉದ್ಘಾಟನೆ ಮಾಡಿದ್ವಿ. ಈಗ ನಮ್ಮ ಹಾಕಿದ ಸ್ವಾಮೀಜಿ ಅವ್ರು ಹೇಳಿದಲ್ಲ, ಅದಕ್ಕೆ ಡಾಕ್ಟರ್ ಕೊಟ್ಟಂತ ಔಷಧ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ವೈದ್ಯರು ಬಹಳ ಮಂದಿ, ವೈದ್ಯರು ಬಂದು ಆ ಬಹಳ ಮಂದಿ ಇದ್ರು ಕೂಡ ಬರ್ತಕ್ಕಂಥ ಪೇಷಂಟ್ ಅದಾವಲ್ಲ, ಅವು ಪೇಷನ್ಸ್ ಪೇಷನ್ಸ್ ಪೇಷಂಟ್ ಪೇಷನ್ಸ್ ಇಲ್ಲಂದ್ರೆ ಎಂದು ಆರಾಮಾಗಕ್ಕೆ ಸಾಧ್ಯವೇ ಇಲ್ಲ. ಅವರೊಂದು ಹೇಳಿದ್ರು ಇವ್ರೊಂದು ಕೇಳಿದ್ರೆ ಹೆಂಗ ಪೇಷಂಟ್, ಡಾಕ್ಟರ್ ಅಂತ ಹೇಳಿದ್ರು ಇವ್ರೊಂದು ಕೇಳಿದ್ರು. ಒಬ್ಬ ಬಂದ ದೊಡ್ಡ ಮನುಷ್ಯ ಅರ್ಧ ಮನುಷ್ಯ ತಗೊಂಡು ಬಂದಿದ್ದ. ಏನ್ ಬಂದ ನೋಡಿ ಡಾಕ್ಟರ್, ನಾನು ಒಂಥರ ಕಟ್ಟ ಆಚಾರ ಒಂದು ಮನುಷ್ಯ, ನಾನು ಗುಳಿಗೆ ತಗೊಂಡಿಲ್ಲ, ಇಂಜೆಕ್ಷನ್ ಮಾಡ್ಕೊಂಡಿಲ್ಲ, ಏನಿಲ್ಲ, ನನ್ನ ನೆಗಡಿ ಮಧ್ಯೆ ಕೆಮ್ಮು ಐತೆ, ಏನು ಆರಾಮ ಮಾಡ್ಬೇಕಂದ. ಹಂಗಾರೆ ಏನ್ ಮಾಡ್ಲಪ್ಪ ಡಾಕ್ಟ್ರ, ಅದು ಗುಳಿ ಮನುಷ್ಯನ್ ಬಂದು ಏನ್ ಮಾಡ್ಲಂದ, ಕೆಲಸ ಮಾಡಪ್ಪ, ಲಂಘನ ಮಾಡ್ರಪ್ಪ ಅಂದ ಡಾಕ್ಟ್ರ. ಲಂಘನ ಮಾಡ್ರಿ, ಲಂಘನಂ ಪರಮೌಷಧಂ. ಸರಿ, ಅವ್ ಏನ್ ತಗೊಂಡ ಲಂಘನ ಎರಡು ಅರ್ಥ, ಒಂದು ಜಿಗಿ ಹಾಡೋದು ಒಂದು ಅರ್ಥ, ಇನ್ನೊಂದು ಉಪವಾಸದ ಮತ್ತೊಂದು ಅರ್ಥ. ಇವೇನ್ ಮಾಡಿ ಪುಣ್ಯಾತ್ಮ ಬಂದಂತ ಅರ್ಧ ಮಾಡಿ ತಿಳ್ಕೊಂಡವ. ಇವೇನ್ ತಿಳ್ಕೊಂಡ ಲಂಘನ ಅಂದ್ರ ಊರು ಮಳೆ ಬಂದಿತ್ತು, ಕೆರೆ ತುಂಬಿತ್ತು, ಹೋದ ಹಾರ್ದ, ಹತ್ತು ಮೇಲೆ ಹಾರ್ದ, ಹತ್ತಿದ ಜಿಗಿದ, ಜ್ವರ ಹೆಚ್ಚ. ಮತ್ತೆ ಮತ್ತೆ ಏನ್ ಡಾಕ್ಟ್ರ ನೀವೇನ್ ಲಂಘನ ಮಾಡಿದ ಜ್ವರ ಹೆಚ್ಚಾಗಿ ಅಂತ ಬಂದು ಮತ್ತೆ ಏನ್ ಮಾಡ್ಲಪ್ಪ ಅಂದ್ರು ಡಾಕ್ಟರ್. ಹಂಗಾರೆ ಶುಂಠಿ ಕಷಾಯ ಮಾಡಿಕೊಡ್ರಿಪ್ಪ ಅಂದ್ರ ಡಾಕ್ಟರ್.
ಅವು ಕಾರ್ಯಕ್ಕೆ ತಕ್ಕ ತಂದು ಕೊಡ್ದವ ಆರಾಮಾಗ್ತಾ ಅದು. ಡಾಕ್ಟರ್ ಆರಾಮಾಗಿಲ್ಲ, ಎಲ್ಲ ಉದ್ದು ಮಡ್ಡ ಹೇಳ್ತೀನಿ ಅಂದ್ಮೇಲೆ ಡಾಕ್ಟರ್ ಸರಿ ಇಲ್ಲ, ಅದು ಸರಿ ಇಲ್ಲ ಹೇಳ್ತೀನಿ ಅಂತ ಹೇಳಿದ. ಏನ್ ಮಡ್ಡಯಪ್ಪ ಅಂದವ ಡಾಕ್ಟರ್. ಆಯ್ತು ಮಾರಾಯ, ದೇವ್ರ ಬಾರ ಹಾಕಂತ ಹೇಳಿದವ. ಮತ್ತೆ ಔಷಧಿ ಬೇರೆ ಹಿಂಗಂತೀಯ, ದೇವ್ರ ಬಾರ ಹಾಕಂತ ಹೇಳಿದ ಡಾಕ್ಟರ್ ಅವ್ನಿಗೆ ಪೇಷಂಟ್ಗೆ. ಇವೇನ್ ಮಾಡಿದ, ಮನೆ ಜಗಿನ ಒಂದು ಇಪ್ಪತ್ತು ದೇವ್ರಿದ್ದು, ಜಗಿನ ಒಂದು ಇಪ್ಪತ್ತು ದೇವ್ರಿದ್ವ. ಆ ರುಬ್ಬುಗುಂಡು ರುಬ್ಬುಗುಂಡು ಅದಕ್ಕೆ ಹಗ್ಗ ಕಟ್ಟಿದ, ಈ ಕಡೆ ಹಗ್ಗ ಕಟ್ಟಿದ, ಮ್ಯಾಲ ನೋವು ವಯಸ್ಸು ಕಟ್ಟಿದ. ಒಂದು ಇಪ್ಪತ್ತೈದು ಮೂವತ್ತು ದೇವ್ರು ಇದ್ದದ್ದು ಎಲ್ಲೇ ಆ ಮನೆ ಜಗದ ಮೇಲೆ ಕೂಸು ಗುಪ್ಪಿ ಮಾಡಿ, ಈಗ ಗುಪ್ಪಿ ಮಾಡಿ ಎಲ್ಲ ಮಾಡಿ ಆ ರುಬ್ಬು ಗುಂಡಿ ಹಗ್ಗ ಕಟ್ಟಿ ಎಲ್ಲ ಮತ್ತೆ ದೇವ್ರ ಬಾರ ಹಾಕಂತ ಹೇಳಿ ಡಾಕ್ಟರ್. ಎಲ್ಲ ಕೂಟ ಹಗ್ಗ ಕಟ್ಟಿ ಆ ಹುಟ್ಟು ದೇವ್ರನ್ನ ರೂಪುಗುಂಡು ಬಾರ ಹಾಕಿದಂತ ಆರಾಮಾಯ್ತಾ ನಮಗೆ. ಅದಕ್ಕೆ ಚೆನ್ನಾಗಿ ಅರ್ಥ ಆಗ್ಬೇಕು. ನುಡಿಯೊಂದು ಪಡಿ ನಡೆಯೊಂದು ಪಡಿ ಇರಬಾರ್ದು. ಏನ್ ಹೇಳ್ತಾರ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಇಲ್ಲಿ ತನಕ ಬಹಳ ಮಂದಿ ಭಾಳ ಮಾತನಾಡಿದಾರೆ. ಬಸಮ್ಮ ತಾಯಿ ವಿಚಾರ ಹೇಳ್ತೀವಿ ಕಡಿಮೆ. ಅದಕ್ಕೆ ಅಂತ ದೃಷ್ಟಿಯಿಂದ ಇಷ್ಟೆಲ್ಲ ಮಂದಿ ಯಾಕೆ ಹೋದಾರೆ, ಏನೋ ತಪಸ್ಸೈತಿ ಈಗ ಬಸಮ್ಮನ ಮಹಾ ತಪಸ್ಸೈತಿ. ಅದಕ್ಕೆ ನಮ್ಮ ಈ ಭಾಗಕ್ಕೆ ಶ್ರೇಷ್ಠ ಮತ್ತು ರತ್ನಗಳನ್ನ ಬಸಮ್ಮ ತಾಯಿ ಕೊಟ್ಟು ಹೋಗ್ಯಾರ. ಅದಕ್ಕೆ ಇಷ್ಟ ಹೇಳ್ಕೊಂತ ಹೇಳ್ಕೊಂತ ಹಂಗ ಹೊಂಟೆ ನಾವು. ನಮ್ಮ ಜೆ ಎಸ್ ಪಾಟೀಲ್ ಎಲ್ಲಿ ಮಂತ್ರಿ ಆಗೋದು ಅಂತ ಇದ್ದ. ಎಲ್ಲಿ ಮಂತ್ರಿ ಆಗೋದು ಈಗ ಹೋಗೋದಾಗ ನೀವೆಲ್ಲ ಹೋರಾಟ ಮಾ- ಬಂದ್ರೆ ಕುಂತ್ರೆ ಉಂಡ್ರಿ ತಿಂದ್ರೆ ಹಾಗಾದ್ರೆ ನಮ್ಮ ಜೆ ಎಸ್ ಮಂತ್ರಿ ಆಗೋದು ಯಾವಾಗಂತ ಹೀಗಂತ ಐವತ್ತು ವರ್ಷ ಹೋದೆ ನಂಗ. ಹಾ ಹೋರಾಟ ಮಾಡ್ರಿ, ಗಪ್ಪನ ಕೂತು ಗಪ್ಪ ಕೇಳಿ ಹಾಗ ಹೋಗಿ ಕೆಲಸ ಮಾಡ್ಬೇಡ್ರಿ. ನಮ್ಮ ಜೆ ಎಸ್ ಪಾಟೀಲ್ ಮಂತ್ರಿ ಆಗಬೇಕು ಆಗಬೇಕು ಅಂತ ತಿಳ್ಕೊಂಡು ಶಬ್ದ ಮಾಡ್ರಿ ನೀವೆಲ್ಲ. ಮತ್ತೆ ಯಾವಾಗ ಆಗುದು? ಬರೀ ಅವ ಒಬ್ಬ ಒಬ್ಬ ಸಿದ್ದರಾಮಯ್ಯ ಅವ ಡಿ ಕೆ ಶಿವಕುಮಾರ್, ನಾ ಮುಖ್ಯಮಂತ್ರಿ ಆಗ್ಬೇಕು, ನಾ ಬ್ಯಾಂಕಿ ಅಂತ ತಗೊಂಡೋಗಿ ಎಂಥವ್ರು ರಾಜಕಾರಣದಾಗಿದ್ದೆ ಅದು ಸ್ವಾರ್ಥಿಗಳು. ನಮ್ ಗೌಡದ ಹಂಗ ಇಲ್ಲ ಇಲ್ಲ ಸಿದ್ದರಾಮಯ್ಯನವನ ನಾ ಯಾವ ಪಕ್ಷ ತಗೊಂಡು ನಾನೇನು ಬೈತೀನಿ ತಗೊಂಡು ಬರೀ ಹೊಡೆದಾಡ್ತಾರ ಅವ್ರು. ನಾ ಆಗ್ಬೇಕು ಎಷ್ಟು ಜಿದ್ದಿ ಅಪ್ಪ ಇದೆ ಅಂತೀನಿ. ಮತ್ ನಮ್ ಗೌಡ್ರು ಯಾವ ಮಂತ್ರಿ ಆಗೋದು? ಗಪ್ಪನ ಕುಂದ ಪುಣ್ಯಾತ್ಮ ಇದ್ದಾರೆ ನಮ್ಮ ಜೆ ಎಸ್ ಪಾಟೀಲ. ಅದು ಇವ್ರ ಮಂತ್ರಿ ಆಗೋದು ಯಾವಾಗಂತ ಇದಕ್ಕೊಂದು ದೊಡ್ಡ ಕಂಟಕ ಐತಿ. ಮಂತ್ರಿ ಅದಕ್ಕೊಂದು ದೊಡ್ಡ ಕಂಟಕ ಐತಿ. ಆ ಕಂಟಕ ದೂರ ಯಾವಾಗ ದೇವರೇ ಬಂದ ಆ ಕಂಟಕ ದೂರ ಮಾಡ್ಬೇಕು. ನನಗೆ ಗೊತ್ತೈತಿ ಅದು ಕಂಟಕ ಅಂತ ನನಗೆ ಗೊತ್ತೈತಿ, ನಾ ಬಾಯಿ ಹೇಳಿದ ಎಲ್ಲ. ಅದಕ್ಕಂತ ದೃಷ್ಟಿಯಿಂದ ಇದು ವಿಶೇಷವಾದ ಸಮಾರಂಭ. ಬಹಳ ಮಂದಿ ಗೊತ್ತೈತಿ ಯಾಕೆ ಮಂತ್ರಿ ಆಗಿ ನೀವು ಅಂತ ಗೊತ್ತೈತಿ, ಬಹಳ ಮಂದಿ ಎಲ್ಲ ಗೊತ್ತೈತಿ. ಎಲ್ಲ ಬಾಯಿ ಬಿಟ್ಟು ಹೇಳ್ದಾನೆ ಹೇಳಕ್ ಸಾಧ್ಯ ಇಲ್ಲ. ಎಲ್ಲಿ ತನಕ ಇದು ನೀವೆಂತ ಸುಮ್ಮನೆ ಕೂಡ್ತೀರ ಅಂತ ಮಂತ್ರಿ ಆಗುದೇ ನೀವು ಮಂತ್ರಿನೇ ಆಗುದಿಲ್ಲ. ಅದಕ್ಕಂತ ದೃಷ್ಟಿಯಿಂದ ವಿಶೇಷ ಆಸಕ್ತಿ ವಿಷಯದ ಮಾಡೋಣ. ನಮ್ಮ ನಾನೇ ಸುಭಿಕ್ಷ ತಂದರೆ ಒಳ್ಳೆ ಕೆಲಸ ಮಾಡ್ಯಾರ. ಆ ಕೆರೆಗಳ ರಾಜ ಸುಮ್ಮನೆ ತರೋರು ಮುಕ್ತರವರು ನಮ್ಮ ಜಯೇಶ್ ಪಾಟೀಲ್ ಒಳ್ಳೆ ಕೆಲಸ ಮಾಡ್ಯಾರ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಬಸಮ್ಮ ತಾಯಿ ಸ್ಮರಣೋತ್ಸವ ಅಂಗವಾಗಿ ವಿಶೇಷವಾಗಿ ಅಂದ್ರೆ ಯಾವ ಜಗ್ ಮುಂದೆ ಮಂತ್ರಿಗಳಿದಾರ, ಎಂ ಎಲ್ ಎಗಳಿದಾರ, ಜಗ್ ಮಂದಿ ಐತಿ. ಇಂಥ ಕಾರ್ಯಕ್ರಮ ಮಾಡಿ ಎಲ್ಲ ನೋಡಿದ್ರೆ ನೀವು ಎಲ್ಲ ನೋಡಿರ ಎಲ್ಲಿ ನೋಡಿ ಎಲ್ಲ ನೋಡಿ ನೋಡಕ್ಕೆ ಬರೋಕೆ ಹೊರತು ಮತ್ತೆ ಎಲ್ಲಿ ಕಾಣಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಬಸಮ್ಮ ತಾಯಿ ನಿಜವಾಗಿ ದೇವತೆ ಆಕಿ, ದೇವತೆ ಆಕಿ ಬಸಮ್ಮ ತಾಯಿ ಅಂದ್ರೆ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ತಿಳ್ಕೊಂಡೇನು ಹೇಳಿದ ಸಿದ್ದರಾಮೇಶ್ವರ. ಆ ನಿಜವಾದ ಕೂಡ ಹೆಣ್ಣು ಜಗತ್ತಿನ ಕಣ್ಣು. ಅದಕ್ಕೆ ಎಲ್ಲಾದ್ರೂ ಪಿಶಾಚ ತಗುತ್ತೆ ಇದ್ದಾರೆ, ಹೆಣ್ಣು ರಕ್ಷಿಸಿದ್ರು ಎಲ್ಲಾರು ಇರ್ತಾವ ಅಂತ ನಾವೇ ಮಾಡೋಣ. ಬಸವ ತಾಯಿ ಅಂತ ಮಹಾತಾಯಿ, ಮಹಾತಾಯಿ. ಅದಕ್ಕೆ ಅಂಥವ್ರು ಗೊತ್ತಿರಕ್ಕೆ ಅಂತ ಹೋದ್ರ ನಾವು ಬಿ ಎಸ್ ಪಾಟೀಲ್ರು ಎಷ್ಟು ಮುಕ್ತರು. Simple living and high thinking, simple living and high thinking, ಸಾದಾ ಜೀವನ, ಉನ್ನತ ಮಟ್ಟದ ವಿಚಾರಗಳು. ಅದಕ್ಕೆ ಇಂಥವ್ರ ಮುಂದಕ್ಕೆ ಬಂದ್ರೆ ನಾಡು, ಸಮಾಜ, ದೇಶ ಮುಂದೆ ಬರ್ತದ ಹೊರತು ಹೆಂಗಾಗಿದ್ರೆ ಕೆಲವು ಮಂದಿ ಎಮ್ ಎಲ್ ಎಗಳು, ಮಂತ್ರಿಗಳು ಬಹಳ ಮಂದಿ ಅದಾರ, ಬರೇ ತಮ್ಮ ಸೀಮಿತ ಜಾತಿ ತಗೊಂಡು ಗಳಿಸಿದ ಮಾಡ್ಕೊಂಡು ಹೋಗಿ ಜನಗಳು ಬಹಳ ಅದಾರ. ಅದಕ್ಕೆ ನಮ್ಮ ಜಿ ಎಸ್ ಎಷ್ಟು ಕೆಲಸ ಮಾಡ್ಯಾರ ಇವ್ರು, ಐದಾರು ಎಮ್ ಎಲ್ ಎಗಳು ಎಷ್ಟು ಕೆಲಸ ಮಾಡಿರೋರು ವಿಚಾರ ಮಾಡಿ ನೀವೆಲ್ಲ. ಅದಕ್ಕೆ ನೀವೆಲ್ಲ ಹೋರಾಟ ಮಾಡಿ ಎಲ್ಲ ಮಾಡಿ ನಮ್ಮ ಜಿ ಎಸ್ ಮಂತ್ರಿ ಆಗಬೇಕಂತ ನೀವು ಗಪ್ಪು ಮಾಡಿದ್ರೆ ಮಂತ್ರಿ ಆಗ್ತಾರೆ. ಇದಕ್ಕೆ ಬಾಯಿ ಕೆಲಸ ಇಟ್ಟಕೊಂತಾರೆ ಇಟ್ಟಕೊಂತಾರೆ ಈ ಪುಣ್ಯ ಮತ್ತೇನು ಮಾಡೋದಿಲ್ಲ. ಅದಕ್ಕೆ ನೀವೆಲ್ಲ ನೆಮ್ಮದಿ ಬೇಕು. ಅದಕ್ಕೆಲ್ಲ ಜನಗಳು ಹೋರಾಟ ಬೇಕು. ಬರೀ ಅವ್ರು ಆಗ್ಬೇಕಂದ್ರೆ ಇವ್ರು ಆಗುದೇ ಅಂತ ಅರ್ಥ. ಅದಕ್ಕೆ ಅಂತ ದೃಷ್ಟಿಯಿಂದ ಭಾಳ ಸಂತೋಷ ಬಾ ಭಾಳ ಸಂತೋಷ ಬರಂಬ ಇದು ಅಭೂತಪೂರ್ವ ಇದು ಕ- ಕಾರ್ಯಕ್ರಮ ಇದು. ಪ್ರತಿ ವರ್ಷ ಕೂಡ ವರ್ಷ ವರ್ಷ ವಿಶೇಷ ಒಂದು ಕಾರ್ಯಕ್ರಮ. ಅದು ಹಾರ್ಟ್ ಪೇಷಂಟು, ಅದಕ್ಕೆ ಇದಕ್ಕೆ ಅದು ಐದು ದಿವಸ ಕಾರ್ಯಕ್ರಮ ಮಾಡ್ತಿದ್ರು. ಐದು ದಿವಸ ನಿಜವಾದ ಜನಸೇವಾ, ಜನಸೇವೆ ಮಾಡ್ತಕ್ಕಂಥ ಶಾಸಕರೆಲ್ಲರೂ ಅದಂದ್ರೆ ನಮ್ಮ ರೋಣ ತಾಲೂಕಿನಲ್ಲಿ ಇರ್ತಕ್ಕಂಥ ಮಾತೆ ಬೇರೆ ಇಲ್ಲ ಇಲ್ಲ. ಜನಸೇವೆ ಮಾಡ್ತಕ್ಕಂಥ, ಸಮಾಜ ಸೇವೆ ಮಾಡ್ತಕ್ಕಂಥದ್ದು, ಧರ್ಮ ಸೇವೆ ಮಾಡ್ತಕ್ಕಂಥದ್ದು. ಅದಕ್ಕೆ ಅವ್ರ ಬಗ್ಗೆ ಎಲ್ಲ ಲಕ್ಷ್ಯ ಇರ್ಲಿ. ಇಂಥ ಸಿಗುದ ಅಪರೂಪ, ಇಂಥ ಬರುದ ಅಪರೂಪ. ಯಾಕಂದ್ರೆ ನೀವು ಪಂಚಪಾಂಡವರು ಅಂತ ಆಗಲೇ ಹೇಳಿ ನಾನು ಪಂಚಪಾಂಡವರು ಅಂತ ಹೇಳಿ. ಯಾಕಂದ್ರೆ ಕೌರವರು ಸನ್ನೆ ಜಗತ್ತಿನ ಕೌರವರು ಬಹಳ ಮಂದಿ ಅದಾರ. ಕೌರವರು ಅಂದ್ರೆ ಬರೀ ಕೆಟ್ಟ ವಿಚಾರ, ತಾವು ಮಾಡಕ್ಕೆಲ್ಲ ಮಾಡೋಕ್ಕೆಲ್ಲ ಇಂಥ ಕಂಪನಿ ಕೆಲವು ಹೋಗ್ತಾವು ಅದಾವ ನಾಡಿನ ಜಗ್ಗದಾವು. ಅವ್ರ ಕೈ ಬಿಟ್ಟು ನಮ್ಮ ಜಿ ಎಸ್ ಪಾಟೀಲ್ ನಾಡು ಏನು ಒಳ್ಳೆ ಕೆಲಸ ಮಾಡ್ಯಾರ, ಏನು ಮಾಡಿ ನೋಡಿ ಕಾಲೇಜ್ ಎಲ್ಲ ಎಷ್ಟು ಅಂತ ದೊಡ್ಡ ಪ್ರಮಾಣ ಐತಿ. ಇದು ಅವ್ರಿಗೆ ಬೇಕೇನು? ಅವ್ರಿಗೆ ಅಷ್ಟೇ ಬೇಕಾಯ್ತು. ಅವ್ರ ಮಂದಿ ಅಷ್ಟೇ ತೋರಿಸುತ್ತೆ ಕಾಲೇಜ್ನೊಳಗೆ ಅಷ್ಟೇ ಮಂದಿ ಓದ್ತಾರೆ ಇದೆ ಇಲ್ಲ. ಅದಕ್ಕೆ ನಾಡಿನ ಸುಭಿಕ್ಷವಾಗಲಿ ಉಳಿಯೋದನ್ನ ಉದ್ದೇಶದಿಂದ ಅವರು ದೊಡ್ಡ ಕೆಲಸ ಮಾಡಿದ್ದಾರೆ. ಅದಕ್ಕಂತ ದೃಷ್ಟಿಯಿಂದ ಈ ಕಾರ್ಯ ಶ್ರೇಷ್ಠವಾದ ಕಾರ್ಯಕ್ರಮ ಬಸಮ್ಮ ತಾಯಿಯ ಸ್ಮರಣೋತ್ಸವ ಕಾರ್ಯಕ್ರಮ ಅಂಗವಾಗಿ ಇವತ್ತು ಕಾರ್ಯಕ್ರಮ ಇದು. ಇವತ್ತು ಐದು ದಿವಸ ಎಂಥ ವಿಶೇಷವಾದ ಕಾರ್ಯಕ್ರಮ ಮೊನ್ನೆ ಗಜೇಂದ್ರಗಳು ಮಾಡಿದ್ರು. ಅಲ್ಲೇ ನಮ್ಮ ಸಾಹಿತ್ಯ ಕಾರ್ಯಕ್ರಮ ಅಲ್ಲೇ ಮಾಡಿದ್ರು, ಮಾಡಿ ವಿಶೇಷವಾದ ಕಾರ್ಯಕ್ರಮ ಅಲ್ಲೇ ಮಾಡಿದ್ರು. ಅದಕ್ಕೆ ಬಸಮ್ಮ ತಾಯಿ ತಪಸ್ಸು ನಿಜವಾದ ದೊಡ್ಡ ತಪಸ್ಸು. ಅದಕ್ಕೆ ಅವರು ಮಹಾತಾಯಿ, ಮಹಾಶಕ್ತಿ ಆಕಿ. ಆ ಅದಕ್ಕಂತ ದೃಷ್ಟಿಯಿಂದ ಎಲ್ಲರಿಗೆ ತಾಯಿ ಇಂಥ ತಾಯಿ ಇರ್ಬೇಕು ಮಾರಾಯ, ಇಂಥ ತಾಯಿ ಇರಬೇಕು. ಅದಕ್ಕೆ ಪುಣ್ಯ ಬೇಕದು, ಶ್ರೇಷ್ಠವಾದ ತಾಯಿ ಪಡೆದ ಪುಣ್ಯ ಬೇಕು. ಅದಕ್ಕಂತ ದೃಷ್ಟಿಯಿಂದ ಬಸಮ್ಮ ಎಷ್ಟು ಪುಣ್ಯ ಮಾಡಿರ್ಬೇಕು. ಹಾಗೆ ಅಜ್ಜನ ಆಶೀರ್ವಾದ ಬಸಮ್ಮನಿಗೆ, ಹಾಗೆ ಅಜ್ಜ ಗತ್ತದ ಅಜ್ಜಂತಲ್ಲ, ಗತ್ತದ ಅಜ್ಜನ ಆಶೀರ್ವಾದ ಯಪ್ಪ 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 ಎಷ್ಟು ಭಕ್ತಿ ಅವನಿಗೆ. ನಾನು ಆಮೇಲೆ ಸುಮಾರು ನಾಲ್ಕೈದು ಬಾರಿ ಮನೆಗೆ ಬಂದಿದ್ದೆ. ಬಂದು ಕೊಂಡು ಎಂಥ ಸಂಸ್ಕಾರ ಅಂತ ಅದು ಹಾಗೆ ಅದು ಕೊಟ್ಟಂತ ಸಂಸ್ಕಾರ. ಯಪ್ಪ ತಡಿ ಬಂದೆ ಬಾಂದ್ಕೊಂಡು ಯಪ್ಪ ತಡಿ ಹೋಗಿ ಮುಖ ತಗೊಂಡು ಭಸ್ಮ ಧರಿಸ್ಕೊಂಡು ಒಂದು ಕೊಡದಂತ ನೀರು, ಆ ವಿಭೂತಿ ಭಸ್ಮ ಉದಿಗೆ ತಂದ ಪತ್ರಿ ಪುಷ್ಪ ಯಾವಾಗಲೂ ನಾವು ಒಂದ್ಸಲ ದಾಡಕ್ಕೆ ಹೋಗಿದ್ವಿ. ಜೆ ಎಸ್ ಪಾಟೀಲ್ ಅಲ್ಲೇ ಇದ್ರು ಶಾಸಕರು. ಮಾತಾಡ ಆರಾಮ ಮಾತಾಡ್ಸಕ್ಕೆ ಒಂದು ಹೋದ್ವಿ. ರಾತ್ರಿ ಹನ್ನೆರಡು ಗಂಟೆಗೆ ಹೋದ್ವಿ ಅಲ್ಲಿ.
ಮನೆಗೆ ಧಾರವಾಡದವರು. ಅಲ್ಲಿ ಹೋದ ರಾತ್ರಿ ಹನ್ನೆರಡು ಗಂಟೆಗೆ ಅವ್ರ ಮನೆ ಶ್ರೀವಿದ್ಯವರು ಅವ್ರೇ ಇದ್ರು. ಹನ್ನೆರಡು ಗಂಟೆಗೆ ಬಂದು ಮುಖ ತಕೊಂಡು ಹಂಗೆ ಬಸಮ್ಮ ತಾಯಿ ಮಾಡ್ತಿದ್ಲು. ಪತ್ರಿ ಪುಷ್ಪ ಎಷ್ಟು ಸುಗಂಧ ದ್ರವ್ಯಗಳು, ಪತ್ರಿ ಪುಷ್ಪ ಯಾರು ಪತ್ರಿ ಪುಷ್ಪ ಯಾರ ಮನೆ ಇರ್ತಾವ? ಇಲ್ಲ ಇಲ್ಲ, ಹೋಗಿದ್ವಿ ಇವತ್ತೊಂದು ಎರಡು ಪಾದ ಪೂಜೆಗೆ. ಪತ್ರಿ ಇಲ್ಲ ಇಲ್ಲ, ಹೂವಿನ ಇಲ್ಲ ಇಲ್ಲ, ನೀರು ಹಾಕೋದು ಬಸ್ ಬಡಿದೈತಿ ನಡೆಯುತ್ತದೆ. ಅದಕ್ಕೆ ಸಂಸ್ಕಾರ ಬೇಕ್ರಿ, ಉತ್ತಮ ಸಂಸ್ಕಾರ. ರಾತ್ರಿ ಹನ್ನೆರಡು ಒಂದು ಕೂಗಿದ ಮಾತಾಡ್ಸಾಕಿದ ಕೆಲವೊಂದು ಸೇರ್ಕೊಂಡು ಅಷ್ಟಕ್ಕೆ ತಾಜಾ ಪತ್ರಿ, ತಾಜಾ ಹೂವ ಎಂತ. ಅದಕ್ಕೆ ಅಮ್ಮ ಕೊಟ್ಟ ಸಂಸ್ಕಾರ ಇನ್ನು ಜೀವಂತಕೈತಿ ಮನ್ಯಾಗ. ಅಮ್ಮ ಕೊಟ್ಟಂತ ಸಂಸ್ಕಾರ ಜೀವಂತಕೈತಿ ಇನ್ನು. ನಮ್ಮ ಜಿ ಎಸ್ ಮನೆಯವರು ಅವ್ರು ಎಲ್ಲರೂ ಹಂಗಾದ್ರಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಉತ್ತಮ ಸಂಸ್ಕಾರ ಇತ್ತಂದ್ರೆ ನಾವು ಮುಂದೆ ಬರ್ತೀವಿ. ಏನ್ ಮಾಡಿದ್ವಿ ಹಂಗಾರೆ ಹುಟ್ಟಿದ ಮೇಲೆ ಏನ್ ಮಾಡಿದ್ವಿ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ ಏನ್ ಮಾಡಿದ್ವಿ ಅಂತ ಪಾಠ ಕಲ್ಕೊಂಡು ಇದೊಂದು ಕಾರ್ಯಕ್ರಮ ನಮ್ಮ ಜಿ ಎಸ್ ಎಲ್ ಮಾಡುವಂಥ ಕಾರ್ಯಕ್ರಮ. ಅದಕ್ಕೆ ಏನೇ ಮಾಡಿದಪ್ಪ, ಎಲ್ಲಿ ಬಂದೀಗ? ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಗಂಧವಾಗಿ అందರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈ ನೋಡಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಒಪ್ಪ ಒಲಿದ ಮುನ್ನ, ದಿವಸ ಬಾಳಿಲ್ಲ ಮೃತ್ಯು ಮುಟ್ಟದ ಮುಟ್ಟಿ ಬಿದ್ದು ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದಾಗ ಏನಾದ್ರು ಒಳ್ಳೆ ಕೆಲಸ ಮಾಡ್ಕೊಡ್ಪ, ಒಳ್ಳೇದು ಮಾಡಿ ದೇವ್ರಿಗೆ ಬೇಕಾಗಿ ಆದ್ರೆ ಬಹಳ ಒಳ್ಳೇದು. ದೇವ್ರಿಗೆ ಅಪಚಾರ ಮಾಡಿದ್ರ, ಧರ್ಮಕ್ಕೆ ಅಪಚಾರ ಮಾಡಿದ್ರ ಅಂದ್ರೆ ಒಳ್ಳೇದ ಒಳ್ಳೇದಾಗುತ್ತೆ ನಮ್ಗೆ. ದೇವ್ರ ತಕ್ಕ ಹೋಗ್ತೀನಿ ಒಂದು ದೇವ್ರು ಮಾತಾಡೋನು ಮಾತಾಡೋ ದೇವ್ರ ಹತ್ರ ಹೋಗ್ ನಾವೆಲ್ಲ ಕಲ್ದ ದೇವ್ರ ಹತ್ರ ಕಲ್ ದೇವ್ರ ಮಾತಾಡ್ತಿಲ್ಲ. ಕಲ್ ದೇವ್ರ ಹತ್ರ ಏನ್ ಮಾಡ್ತೀವಿ ನಾವು? ಹೆಣ್ಮಕ್ಳು ತಗೊಂಡು ಏನ್ ತೊಗೊಂಡ್ಬೇಕಾರೆ ನನಗೆ ಬೆಲ್ಲ ನಿನಗಿಲ್ಲ, ನನಗೆ ಬೆಲ್ಲ ನಿನಗಿಲ್ಲ, ಏನು ಹಾ ನಿಮ್ಮ ಅದಕ್ಕೆ ದೇವ್ರಿಗೆ ಎಲ್ಲಿ ಹೆಂಗೈತೆ ನೀವು ಹೀಗೆ ಹೇಳ್ತೀರಿ ನೀವು ಹೌದಲ್ಲ? ಜನಗಳ ಸಂಶಯ ಐತಿ. ಆ ದೇವ್ರ ಅಕಸ್ಮಾತ್ ಉಂಡಿದ್ರೆ ಎಲ್ಲಿ ತೊಗೊಂಡು ಯಾರು ಹೋಗ್ತಿದ್ದೆ ಗುಡಿಗೆ? ಆ ದೇವ್ರು ಉಂಡಾಗ ಎಲ್ಲಿ ತೊಗೊಂಡ ಮತ್ತೆ ಉಂಡಿದ್ದು ಯಾರು ಹೋಗ್ತಿದ್ದೆ ಇಲ್ಲ. ತಗೊಂಡು ಹೋದ ಸಂಶಯ ಐತಿ. ನಾವು ಜನಗಳು ಏನೈತಿ ಅಕಸ್ಮಾತ್ ತಗೊಂಡು ಆ ಗುಡಿ ಬಡ ಬಡ ಎದ್ದು ಬಂದು ಉಂಡ್ರೆ ಉಂಡ್ರೆ ಹಂಗ ಇನ್ನೂ ಜನಕ್ಕೆ ಸಂಶಯ ಐತೆ. ಅದಕ್ಕೆ ಇವ್ರೇನ್ ಮಾಡಿ ತೊಗೊಂಡೋಗಿ ಏ ಅಲ್ಲೇ ಮುಂದಕ್ಕೆ ಬಂದು ಉಂಡಿ ನಿರೀಕ್ಷೆ ಅಲ್ಲೇ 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 ಹೀಗೆ ಎಡೀತಾರೆ. ದೇವ್ರು ಎಲ್ಲಿ ಹಿಡ್ದೆ ಹಂಗ ಯಾಕೆ ಹೀಗಾಗಿದ್ದ ಅಲ್ಲೇ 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 ಮತ್ತೆ ಮುಂದಕ್ಕೆ ಬಂದು ಅಲ್ಲೇ ಇರಂತ. ಅದಕ್ಕೆ ನಮ್ಮಿಂದ ಶಿವನಿಗೆ ಭಕ್ತಿ ಒಂದು ಸಾಕು. ದೇವ್ರಿಗೆ ಏನ್ ಬೇಕು ನಮ್ಗೆ? ಭಕ್ತಿ ಕೊಟ್ಟರೆ ಏನು ಬೇಕಾಗಿಲ್ಲ. ದುಡ್ಡು ಬೆಳ್ಳಿ ಬಂಗಾರ ತಗೊಂಡು ದೇವ್ರು ಏನ್ ಮಾಡ್ತಾನೆ? ವ್ಯಾಪಾರ ಮಾಡ್ತಾನ, ಬಡ್ಡಿ ಸಾಲ ಕೊಡ್ತಾನೆ, ಅದಕ್ಕೆ ಏನು ಬೇಕಾಗಿಲ್ಲ. ಅದಕ್ಕೆ ನಮ್ಮ ಬಸಮ್ಮ ತಾಯಿಯವರು ಶ್ರೇಷ್ಠವಾದ ಮಕ್ಕಳನ್ನ ಹೆತ್ತು ಎಲ್ಲ ಮಾಡಿ ಸಮಾಜಕ್ಕೆ ಕೊಟ್ಟಾರ. ಸಮಾಜ ಸೇವೆ ಮಾಡ್ರಿಪ್ಪ, ಧರ್ಮ ಸೇವೆ ಮಾಡ್ರಿ, ದೇಶ ಸೇವೆ ಮಾಡಿ ಕೊಟ್ಟಾರ. ನಮ್ಮ ಬಿ ಎಸ್ ಪಾಟೀಲ್ರು ಹದಿನಾರು ವಯಸ್ಸಾಗ ದೇಶ ಸೇವೆ ಮಾಡಕ್ ಹೋಗಿದ್ರಲ್ಲ ಹದಿನಾರು ವಯಸ್ಸೊಳಗ. ಮತ್ತ ಸುಮಾರು ಎಷ್ಟನೇ ವಯಸ್ಸೊಳಗ, ಇಪ್ಪತ್ತೊಂದನೇ ವಯಸ್ಸೊಳಗ ಮತ್ತೆ I A S ಮಾಡಿದ್ರು. ನಮ್ಮ ಜೆ ಎಸ್ ಪಾಟೀಲ್ ಅದಕ್ಕೆ ಜೆ ಎಸ್ ಪಾಟೀಲ್ರು ಅಯ್ಯೋ ಭಾಳ ಬುದ್ಧಿವಂತ ಜೆ ಎಸ್ ಪಾಟೀಲ್ ಮುಖ್ಯಮಂತ್ರಿ ಅವರು. ಅವ್ರ ಕ ಪಕ್ಕ ಚೀಫ್ ಸೆಕ್ರೆಟರಿ ಅವರು. ಅವ್ರು ಏನು ಮಾಡ್ಬೇಕಂದ್ರು ನಮ್ಮ ಬಿ ಎಸ್ ಪಾಟೀಲ್ ಕೈಯೇ ಮಾಡ್ತಿದ್ರು ಅವರು. ಅಷ್ಟು ಶ್ರೇಷ್ಠ ನೋಡಿ ಎಷ್ಟು ಸಿಂಪಲ್ ಅದ ಬಿ ಎಸ್ ಪಾಟೀಲ್ರು, ಎಷ್ಟು ಸಿಂಪಲ್. ಇಷ್ಟೆಲ್ಲ ಅಧಿಕಾರಿ ಇದ್ರು ಕೂಡ, ಇಷ್ಟು ಜ್ಞಾನ, ಇಷ್ಟೆಲ್ಲ ಗೌರವ ಇದ್ರು ಕೂಡ ಸುಮ್ಮ ತಮ್ಮ ಮತ್ತೆ ತಾನು ತಮಗೆ ಯಾಕೆ ಬೇಕು ಬಾ, ನಾನು ಲೇಟ್ ಆಯ್ತು ಅರ್ಥ ಮಾಡ್ಕೊಂಡು ಅಂತ ಅರ್ಥ. ಅಷ್ಟು ಸಿಂಪಲ್ ಅವ್ರು, ಎಷ್ಟು ಅಷ್ಟು ಸಿಂಪಲ್ ವ್ಯಕ್ತಿಗಳು. ಅಂಥವ್ರಿಗೆ ಆ ದೇವರ ಆ ಪ್ರಸಿದ್ಧಿ ಕೊಡ್ತಾ ಇದ್ದಾನೆ. ಬೇಗ ದುಡ್ಡು ಕೊಟ್ಟು ಹೋಗ್ತಾರ, ದುಡ್ಡು ಕೊಟ್ಟು ಡಾಕ್ಟರ್ ಕೊಡಪ್ಪ, ಅದನ್ನು ಕೊಡಿ, ದುಡ್ಡು ಕೊಟ್ಟು ಪ್ರಶಸ್ತಿ ಹೊಡ್ಕೋತಾರ. ಅದು ತಾನಾಗಿ ಬಂದು ಅವ್ರು ತಾನಾಗಿ ಬಂದ ಪ್ರಶಸ್ತಿಗಳು. ಅದಕ್ಕೆ ಪ್ರಶಸ್ತಿಗಳು ತಾವ ಬರೋ ಹೊರತು ದುಡ್ಡು ಕೊಟ್ಟು ಕೆಲ ಮಂದಿ ಡಾಕ್ಟ್ರಿಗೆ ಕುಡಿಯಾಕ ತೋಟದ ಐವತ್ತು ಸಾವಿರ ಒಂದು ಐದು ಲಕ್ಷ ದುಡ್ಡು ಡಾಕ್ಟರ್ ಕೊಟ್ಟು ಹೋಗಿ ಬಂದು ಬಾಳ್ತಿರ್ತೀವಿ ಕಾಲದಲ್ಲಿ. ಅದಕ್ಕೆ ಪ್ರಶಸ್ತಿ ತಾವ ಬರ್ಬೇಕು ಹೊರತು ನಾವು ಹುಡುಕೊಂಡು ಹೋಗ್ಬೇಕಾಗಲ್ಲ. ಅದಕ್ಕೆ ನಮ್ಮ ಬಿ ಎಸ್ ಪಾಟೀಲ್ಗೆ ತಾನ ಹುಡುಕು ಮತ್ತು ನಾಡುಗೌಡ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ. ಅದಕ್ಕೆ ಇವತ್ತು ದಿವಸ ಭಾಳ ಸಂತೋಷದಿಂದ ಬಂದಿರಪ್ಪ. ಈಗ ನಾಳೆ ಸಮಾಜದ ಬಂದಿರೋ ಒಗ್ಗಟ್ಟು ಅಂದ್ರೆ ಭಾಳ ಸಂತೋಷ. ಇದೇ ಪ್ರಕಾರವಾಗಿ ವರ್ಷ ಬಂದು ಅಮ್ಮಂತ ದರ್ಶನ ಮಾಡಿಕೊಂಡು ಎಲ್ಲ ಕೇಳಿ ಅಮ್ಮ ಹೇಗಿದ್ದು, ಹ್ಯಾಂಗ ಮಾಡಿದ್ವಿ, ಎಂಥ ಮಕ್ಕಳು ಹೇಳಿದ್ರು, ಮಕ್ಳು ಹೆಂಗಂದ್ರೆ ಬಿ ಎಸ್ ಪಾಟೀಲ್ ಹಂಗ, ಆರ್ ಎಸ್ ಪಾಟೀಲ್ ಹಂಗ, ಬಿ ಎಸ್ ಪಾಟೀಲ್ ಎಲ್ಲ ಅರ್ಥ ಇಟ್ಕೊಂಡು ನಾವು ಕೂಡ ಜೀವನದಾಗ ನಮ್ಮ ಮಕ್ಕಳನ್ನ ಒಳ್ಳೆ ಸಂಸ್ಕಾರ ಕೊಟ್ಟು ಬದುಕೋಣ ಅನ್ನೋ ಶ್ರೇಷ್ಠ ವಿಚಾರ ಕೊಡ್ಲಿಕ್ಕೆ ಇದೊಂದು ಅಪೂರ್ವ ಸಂಗಮ. ಈ ಸಂಗಮದಲ್ಲಿ ನಾನು ಹೇಳಿದೆ ಈಗ ಇನ್ನೊಂದು ಮಾತು ಕಿವಿ ಮಾತು ಹೇಳಿ ನಿಮ್ಗೆ. ಮತ್ತು ಬಿ ಜಿ ಎಸ್ ಪಾಟೀಲ್ ಮಂತ್ರಿ ಆಗೋದು ಯಾವಾಗ? ಎಸ್ ಆಯ್ತು ಈಗ ಐದಾರು ವರ್ಷ, ಐದಾರು ವರ್ಷ ಆಯ್ತು ಈಗ ಎಮ್ ಎಲ್ ಎ ಆಗ. ಮತ್ತು ಮಂತ್ರಿ ಆಗೋದು ಯಾವಾಗ ಅಂತ ಇನ್ನು ಹೋಗೋದ್ರೆ ಏಳು ವರ್ಷ. ಅದಕ್ಕೆ ವಿಶೇಷವಾದ ಆಸಕ್ತಿ ಇರಲಿ. ಯಾಕಂದ್ರೆ ರಾಜಕೀಯದವ್ರು ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ರಾಜಕೀಯ ಚಲೋ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ನಮಗೂ ಶ್ರೇಷ್ಠವಾದ ಮಂತ್ರಿದವರು ಅವರೆಲ್ಲ ಭಾಗ ಬಂದಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಲಕ್ಷ ಕಡೀಲಿ, ಒಳ್ಳೇದಾಗಲಿ. ನಮ್ಮ ಜಿ ಎಸ್ ಪಾಟೀಲ್ ಈ ಮಂತ್ರಿ ವಿಶೇಷ ಆಸಕ್ತಿ ವಹಿಸಿರಿ. ಅವ್ರು ಮಂತ್ರಿ ಮಾಡೋ ಕೆಲಸನ ನಾನು ಬರ್ತೀನಿ ಕೂಡ ನಾವು ಎಲ್ಲ ಕೂಡ್ಕೊಂಡು ಅವ್ರು ಮಂತ್ರಿ ಮಾಡೋ ಕೆಲಸ ಮಾಡೋದು ಮಾರಾಯ, ಒಳ್ಳೆ ಕೆಲಸ ಮಾಡೋಣ. ಇವತ್ತು ಈ ಅಪೂರ್ವ ಸಂಘಗಳು ಬಹಳ ಜನ ಬಂದಿದ್ದೀರಿ. ನಮ್ಮ ಯಾವಾಗ ಸಾಹೇಬರು ಬಂದಾರ, ಎಲ್ಲರೂ ಬಂದಾರ, ಮೊನ್ನೆ ಯಾವತ್ತು ಸ್ವಾಮೀಜಿಯವರು ಬಂದಾರ, ಈ ಭಾಗದ ಎಲ್ಲ ಊರವ್ರು ಬಂದಾರ. ಅದಕ್ಕೆ ಎಲ್ಲರಿಗೂ ಬಸಂತ ಏನು ಕೆಲಸ ಮಾಡಿದ್ದು, ಎಂಥ ಮಾಡಿದ್ದು, ಈ ಅಪೂರ್ವ ಸಂಗಮದೊಳಗೆ ಏನು ಜನಗಳಿಗೆ ಕೊಟ್ಟ ಕೊಡುಗೆಯನ್ನ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ಅದ್ರ ದೃಷ್ಟಿಯಿಂದ ಬಹಳ ಮಂದಿ ಬಹಳ ಒಳ್ಳೇದಾಗಲಿ, ಶುಭವಾಗಲಿ. ಅಮ್ಮನ ಈ ಸ್ವರ್ಣೋತ್ಸವ ಸಮಾರಂಭದೊಳಗೆ ಎಲ್ಲರ ಸದ್ಬುದ್ಧಿ ಸದ್ವಿಚಾರ ಬಂದು ನಿಮ್ಮ ಮಕ್ಕಳು ಕೂಡ ನಮ್ಮ ಜೆ ಎಸ್ ಅಂತವರು, ಬಿ ಎಸ್ ಅಂತವರು, ಆರ್ ಎಸ್ ಅಂತವರು ಮಕ್ಕಳು ಹುಟ್ಟಲಂತ ಮತ್ತೊಮ್ಮೆ ಎಲ್ಲರಿಗೆ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.